ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Vijayapura ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಖಾಸಗಿ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಆರರ ಪೂರ್ವದಿಂದ ಸೇವೆ ಸಲ್ಲಿಸುತ್ತಿರುವ, ನಿವೃತ್ತಿ ಹೊಂದಿರುವ ಮತ್ತು ನಿಧನ ಹೊಂದಿರುವ ನೌಕರರ ಕುಟುಂಬದವರಿಗೆ ಸೇವೆಗೆ ಸೇರಿದ ದಿನಾಂಕದಿಂದಲೇ ವೇತನ ನಿಗದಿಪಡಿಸಿ ಹಳೆಯ ನಿಶ್ಚಿತ ಪಿಂಚಣಿ ಸೌಲಭ್ಯಕ್ಕೆ ಮತ್ತು ಇತರೆ ಪಿಂಚಣಿ ಸೌಲಭ್ಯಗಳನ್ನು ನೀಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ತಾಳಿಕೋಟೆ ತಾಲೂಕು ಘಟಕದ ಪದಾಧಿಕಾರಿಗಳು tehsildar ಮೂಲಕ ಮುಖ್ಯಮಂತ್ರಿಗಳಿಗೆ ಶನಿವಾರ ಮನವಿಯನ್ನ ಸಲ್ಲಿಸಿದರು. ಈ ಸಮಯದಲ್ಲಿ ತಾಲೂಕು ಅಧ್ಯಕ್ಷ ಅಶೋಕ್ ಕಟ್ಟಿ, ಉಪಾಧ್ಯಕ್ಷ ಎಡಿ ಡೊಲ್ಡಿ, ಪ್ರಧಾನ ಸಂಪಾದಕ D D Lamani, J M Konnur, M S Biradar, S S Patil, B A Vijayapura, Mahesh Odi, R G Biradar, S B Doranahalli, S C Gudagunti, H B Patil, B I Hireholi, M S Rayagonda, A I Muddebihal, Siddu Horti, Venkoba Naikodi ಹಾಗೂ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ Ramesh Dallali, news twenty six Kannada, Vijayapura.
ವಿಷಯ ದಿನಾಂಕ ಒಂದು ನಾಲ್ಕು ಎರಡು ಸಾವಿರ ಆರಕ್ಕೂ ಪೂರ್ವದಲ್ಲಿ ನೇಮಕವಾಗಿ ನಂತರ ಅನುದಾನಕ್ಕೊಳಪಟ್ಟ ನೌಕರರಿಗೆ ಅವರ ಅನುದಾನಕ್ಕೂ ಪೂರ್ವದ ಅನುದಾನ ರಹಿತ ಸೇವೆಯನ್ನು ಕೇವಲ ಪಿಂಚಣಿ ಸೌಲಭ್ಯಕ್ಕೆ ಮಾತ್ರ ಪರಿಗಣಿಸಿ ಹಳೆಯ ನಿಶ್ಚಿತ ಪಿಂಚಣಿ ಪಿಂಚಣಿ ಯೋಜನೆ ನೀಡುವುದು. ಈ ಕುರಿತು ಎರಡು ಸಾವಿರದ ಹದಿನಾಲ್ಕರ ಕರ್ನಾಟಕ ಖಾಸಗಿ ಅನುದಾನಿತ ಶೈಕ್ಷಣಿಕ ಸಂಸ್ಥೆಗಳ ಸಿಬ್ಬಂದಿ ವೇತನಕ್ಕೆ ತಿದ್ದುಪಡಿ ತಂದು ಅಥವಾ ರದ್ದುಪಡಿಸಿ ಭವಿಷ್ಯ ವಾರ್ತೆಯಾಗಿ ಜಾರಿಗೆ ಬರುವಂತೆ ಕ್ರಮ ವಹಿಸುವ ಕುರಿತಾಗಿ ವೇತನ ಹಿಂಬಾಕಿ ಎಂದು ಹಿಂಬಾಕಿಯನ್ನು ಕೇಳುವುದಿಲ್ಲ ಎಂಬ ಷರತ್ತಿಗೆ ಒಳಪಟ್ಟು ಈ ಮನವಿಯನ್ನು ತಮಗೆ ಸಲ್ಲಿಸ್ತಾ ಇದ್ದೇವೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯರೇ, ಒಂದು ಆರು ಎರಡ್ ಸಾವಿರ ಆರರ ಪೂರ್ವದಲ್ಲಿ ನಾವು ಅನ ಖಾಸಗಿ ಅನುದಾನಿತ ಶಾಲೆಯವರು ನೇಮಕ ಸಂಸ್ಥೆ ವತಿಯಿಂದ ನೇಮಕಾತಿಯನ್ನು ಹೊಂದಿದ್ದೇವೆ. ಆದರೆ ಒಂದು ಆರು ಎರಡ್ ಸಾವಿರ ಆರರ ನಂತರ ಸರ್ಕಾರ ಎನ್ ಪಿ ಎಸ್ ಯೋಜನೆಯನ್ನ ಜಾರಿಗೆ ತಂದಿದೆ. ಆದರೆ ಅನುದಾನದ ಶಾಲೆಯವರಿಗೆ ಎನ್ ಪಿ ಎಸ್ ಯೋಜನೆ ಆಗಲಿ ಅಥವಾ ಒ ಪಿ ಎಸ್ ಯೋಜನೆ ಆಗಲಿ ಯಾವ ಯೋಜನೆಗಳು ನಮಗೆ ಇಲ್ಲ. ಕಾರಣ, ನಮ್ಮ ಸಂಧ್ಯಾವಂದನ ಕಾಲದಲ್ಲಿ ನಮಗೆ ಯಾವುದೇ ಸಂಬಳ ಇಲ್ಲದೆ ನಾವು ಬರಿಗೈಯಲ್ಲಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಸಾಕಷ್ಟು ಜನ ಬರಿಗೈಯಲ್ಲಿ ನಿವೃತ್ತಿಯನ್ನು ಹೊಂದಿದ್ದಾರೆ ಹಾಗೂ ನಿಧನವನ್ನು ಹೊಂದಿದ್ದಾರೆ. ಮಾನ್ಯರು ಮಾನವೀಯತೆ ಆಧಾರದ ಮೇಲೆ ನಮ್ಮನ್ನ ಪರಿಗಣಿಸಿ ಈಗಾಗಲೇ ಸಿದ್ದರಾಮಯ್ಯರು ವಿರೋಧ ಪಕ್ಷದಲ್ಲಿದ್ದಾಗ, ಅದೇ ರೀತಿಯಾದಂಥ ಕಾಂಗ್ರೆಸ್ ಸರ್ಕಾರದ ಅಧ್ಯಕ್ಷರಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ನಮ್ಮ ಹೋರಾಟದ ಸ್ಥಳಕ್ಕೆ ಆಗಮಿಸಿ ತಮ್ಮ ಸರ್ಕಾರ ಜಾರಿಗೆ ಬಂದ ಮೇಲೆ ಪ್ರಣಾಳಿಕೆಯಲ್ಲಿ ಆರನೇ ಆದ್ಯತೆಯನ್ನಾಗಿ ಒ ಪಿ ಎಸ್ ಅನ್ನ ಜಾರಿಗೆ ತರುತ್ತೇವೆ ಅಂತೇಳಿ ಈಗಾಗಲೇ ಅವರು ಘೋಷಣೆಯನ್ನು ಮಾಡಿದ್ದಾರೆ. ದಯಮಾಡಿ ಈ ಮನವಿಯ ಮುಖಾಂತರ ಸರ್ಕಾರಕ್ಕೆ ತಾವು ಸಲ್ಲಿಸಿ ನಮಗೆ ಮುಂಬರುವ ದಿನಗಳಲ್ಲಿ ಖಾಸಗಿ ಅನುದಾನಿತ ಶಾಲೆಯವರಿಗೆ ಒ ಪಿ ಎಸ್ ಅನ್ನ, ಹಳೆ ನಿಶ್ಚಿತ ಪಿಂಚ ಪಿಂಚಣಿ ಯೋಜನೆಯನ್ನ ಜಾರಿಗೆ ತರಬೇಕೆಂದು ಈ ಮೂಲಕ ಅಧ್ಯಕ್ಷರು ಹಾಗೂ ಸದಸ್ಯರವರ ಮುಖ ಮುಖಾಂತರ ತಮಗೆ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ ಸರ್. ಧನ್ಯವಾದಗಳು.
ಆ ಮೇಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸುವ ಇವತ್ತೇ ಸಲ್ಲಿಸುವ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.